ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Mandhana ವ್ಯಾಟ್ ಆರ್ಭಟಕ್ಕೆ ಡೆಲ್ಲಿ ಠುಸ್ ಪಟಾಕಿ, ಗೆದ್ದು ಚರಿತ್ರೆ ನಿರ್ಮಿಸಿದ ಆರ್ಸಿಬಿ. ಇನ್ನು ಡೆಲ್ಲಿ ವರ್ಸಸ್ ಆರ್ಸಿಬಿ ಮಧ್ಯ ಪಂದ್ಯ ಇದೀಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯದಲ್ಲಿ ಮೊದಲು ಟಾಸ್ ಗೆದ್ದ ಡೆಲ್ಲಿ ತಂಡ ನಾಯಕಿ ಮೆಗ್ ಲ್ಯಾನಿಂಗ್ ಅವರು ಬ್ಯಾಟಿಂಗ್ ಮಾಡಿದರು. ಡೆಲ್ಲಿ ತಂಡವನ್ನು ನಮ್ಮ ಆರ್ಸಿಬಿ ತಂಡ 19.3 ಓವರ್ಗೆ 141ಕ್ಕೆ ಆಲ್ಔಟ್ ಮಾಡಿತು. ಬಟ್ ಸ್ಕೋರ್ ಕಾರ್ಡ್ ನೋಡಿದರೆ ಡೆಲ್ಲಿ ತಂಡ 19.3 ಓವರ್ಗೆ 141 ಗಳಿಸಿದರೆ ಜೆಮಿಮಾ ರೊಡ್ರಿಗಸ್ ಅವರು 34 ರನ್ ಹೊಡೆದರು. ಇನ್ನು ಅದೇ ಥರ ಅವ್ರನ್ನ ಬಿಟ್ಟರೆ ಸಾರಾ ಬಾಯ್ಸ್ ಅವರು ಕೂಡ 23 ಹೊಡೆದರೆ, ಇನ್ನು ಸುದರ್ಲ್ಯಾಂಡ್ 19 ರನ್ ಹೊಡೆದರು. ಇನ್ನು ಆರ್ಸಿಬಿ ಪರ ಇಲ್ಲಿ ರೇಣುಕಾ ಸಿಂಗ್ 4 ಓವರ್ ಬಾಲ್ ಮಾಡಿ 23 ರನ್ಗೆ 3 ವಿಕೆಟ್ ಪಡೆದು ಮಿಂಚಿದರೆ, ಜಾರ್ಜಿಯಾ ವರೇಹಮ್ ಕೂಡ ಇಲ್ಲಿ 25 ರನ್ಗೆ 3 ವಿಕೆಟ್ ಪಡೆದರು. ಕೊನೆಯದಾಗಿ ಕಿಮ್ ಗಾರ್ತ್ ಕೂಡ 19 ರನ್ಗೆ 2 ವಿಕೆಟ್ ಪಡೆದು ಡೆಲ್ಲಿ ತಂಡವನ್ನು ಆಲ್ಔಟ್ ಮಾಡಿದರು. ಇನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸ್ಟಾರ್ಟಿಂಗ್ ಓಪನಿಂಗ್ ಏನಪ್ಪ ಅಂದರೆ 107 ರನ್ಗಳ ಪಾರ್ಟ್ನರ್ಶಿಪ್ ಆಡಿತು. ಹೀಗಾಗಿ ನಮ್ಮ ಆರ್ಸಿಬಿ ತಂಡ 16.2 ಓವರ್ನಲ್ಲಿ 146 ರನ್ ಗಳಿಸಿ 2 ವಿಕೆಟ್ ಕಳೆದುಕೊಂಡು 8 ವಿಕೆಟ್ಗಳ ರೋಚಕ ಜಯ ಗಳಿಸಿತು. ಇನ್ನು ಆರ್ಸಿಬಿ ಪರ ನಾಯಕಿ Smruthi mandana ಕೇವಲ 47 ಬಾಲ್ಗೆ 81 ರನ್ ಹೊಡೆದರೆ, ಇನ್ನು ಡೆನಿ ವ್ಯಾಟ್ ಅವರು 33 ಬಾಲಿಗೆ 42 ಹೊಡೆದರು. ಕೊನೆಯದಾಗಿ ನಮ್ಮ ರಿಚಾ ಘೋಷ್ ಅವರು 5 ಬಾಲಿಗೆ 11 ರನ್ ಗಳಿಸುವ ಮೂಲಕ ಆರ್ಸಿಬಿ ತಂಡಕ್ಕೆ ಗೆಲುವು ತಂದುಕೊಟ್ಟರು. ಇನ್ನು ಡೆಲ್ಲಿ ತಂಡದ ಪರ ಯಾರೊಬ್ಬರು ಕೂಡ ಅಷ್ಟೊಂದು ಬಾಲಿಂಗ್ ಚೆನ್ನಾಗಿ ಮಾಡಿಲ್ಲ. ಅಂದರೆ ಅರುಂಧತಿ ರೆಡ್ಡಿ 1 ವಿಕೆಟ್ ಪಡೆದರೆ, ಅದು ಬಿಟ್ಟರೆ ಶಿಖಾ ಪಾಂಡೆ 1 ವಿಕೆಟ್ ಪಡೆದು ಮಿಂಚಿದರು. ಬಟ್ ಅದೇ ಥರ ಆರ್ಸಿಬಿಗೆ ಬ್ಯಾಕ್ ಟು ಬ್ಯಾಕ್ ವಿನ್ ಅಂತ ಹೇಳ್ಬೋದು. ಬಟ್ ಅತಿ ಹೆಚ್ಚು ಬಾರಿ WPLನಲ್ಲಿ ಇದೀಗ ಒಂದು ತಂಡವನ್ನು ಆಲ್ಔಟ್ ಮಾಡಿದ ಕೀರ್ತಿ ಆರ್ಸಿಬಿಗೆ ಸಲ್ಲುತ್ತೆ. ಒಟ್ಟಾರೆ WPLನಲ್ಲಿ ಆರ್ಸಿಬಿ ತಂಡ 4 ಬಾರಿ ಅಪೋಸಿಟ್ ತಂಡವನ್ನು ಆಲ್ಔಟ್ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.